ಮಾಂಸಾಹಾರ ಪ್ರಿಯರಿಗೆ ಸಿಹಿ ಸುದ್ದಿ. ಬೆಂಗಳೂರಿನ ಮಾಗಡಿ ಮುಖ್ಯ ರಸ್ತೆಯ ಅಗ್ರಹಾರ ದಾಸರಹಳ್ಳಿಯ ರಹೇಜಾ ಅಪಾರ್ಟ್ಮೆಂಟ್ ಪಕ್ಕದಲ್ಲಿ ಮಾವಳ್ಳಿ ಬಿರಿಯಾನಿ ತನ್ನ ನೂತನ ಶಾಖೆಯನ್ನು ಪ್ರಾರಂಭಗೊಳಿಸಿದೆ. ಕನ್ನಡ ಚಲನಚಿತ್ರ ಖ್ಯಾತ ನಟರಾದ ವಿನೋದ್ ಪ್ರಭಾಕರ್ ರವರು ಟೇಪ್ ಕಟ್ ಮಾಡುವುದರ ಮೂಲಕ ನೂತನ ಶಾಖೆಯನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಪ್ರಿಯಕೃಷ್ಣರವರು ಹಾಗೂ ಹಲವಾರು ಗಣ್ಯರು ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ಅತ್ಯುತ್ತಮ ಫ್ರಾಂಚೈಸಿ ಪೂರೈಕೆದಾರರು ಸೌದೆ ವಲಯ ಅಡುಗೆ ಸಾಂಪ್ರದಾಯಿಕ ಮಸಾಲ ಪದಾರ್ಥಗಳು ರುಚಿಯ ಶ್ರೀಮಂತಿಕೆಯನ್ನು ಅನುಭವಿಸಲು ಹಾಗೂ 1952ರ ಮಸಾಲ ಪದಾರ್ಥಗಳ ರುಚಿಯ ರುಚಿಯನ್ನು ಸವಿಯಲು ಮಾವಳ್ಳಿ ಬಿರಿಯಾನಿಗೆ ಭೇಟಿ ನೀಡಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವಿನೋದ್ ಪ್ರಭಾಕರ್. ಮಾವಳ್ಳಿ ಬಿರಿಯಾನಿ ಇದು 4ನೇ ಶಾಖೆ ಓಪನ್ ಆಗ್ತಿದೆ. ಬಹಳನೇ ಖುಷಿ ಆಗ್ತಿದೆ. ನಮ್ಮ ಬಬ್ಲು ಗೌಡ್ರು ಹಾಗೂ ನಮ್ಮ ರಾಮೇಗೌಡರು ಹಾಗೂ ವನಿತಾ ಅವರು ಸೇರಿ ಮಾಡ್ತಿರುವಂಥ ಮಾವಳ್ಳಿ ಬಿರಿಯಾನಿ ಹೋಟೆಲ್ಲು. 4 400 ಆಗಲಿ, 400 4000 ಆಗಲಿ, 4000 4 ಲಕ್ಷ ಆಗಲಿ, ನಮ್ಮ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಅಲ್ಲದೆ ಇಡೀ ನಮ್ಮ ಪ್ರಪಂಚಕ್ಕೆ ಈ ಮಾವಳ್ಳಿ ಬಿರಿಯಾನಿ ಒಂದು ಹೆಸರುವಾಸಿ ಆದಂಥ ಒಂದು ಹೋಟೆಲ್ ಆಗಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಸೊ ಬರೋ ತಿಂಗಳು ಶಿವಮೊಗ್ಗದಲ್ಲೂ ಓಪನ್ ಆಗ್ತಿದೆ. ಸೊ ನಿಮ್ಮ ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ಇದೇ ಥರ ಇರಲಿ. ಈಗಾಗಲೇ ನೆಲಮಂಗಲದಲ್ಲಿ ಒಂದು, ಅದಾದಮೇಲೆ ಡಬಲ್ ರೋಡ್ ಶಾಂತಿನಗರಲ್ಲಿ ಒಂದು, ಕೋರಮಂಗಲದಲ್ಲಿ ಒಂದು, ಸೊ ಇದು 4ನೇ ಶಾಖೆ ಮಾಗಡಿ ರೋಡಲ್ಲಿ ಮಾವಳ್ಳಿ ಬಿರಿಯಾನಿ ಓಪನ್ ಆಗಿದೆ. ಎಲ್ಲ ಅಷ್ಟು ಹಾರ್ಡ್ ವರ್ಕು, ಅಷ್ಟು ಶ್ರಮ ಪಟ್ಟು ನಮ್ಮ ಬಬ್ಲು ಗೌಡ್ರು ಈ ಒಂದು ಹೋಟೆಲ್ನ ಓಪನ್ ಮಾಡಿ, ಅದಾದ್ಮೇಲೆ ನಮ್ಮ ರಾಮೇಗೌಡರು ಅವರು ನಡೆಸ್ಕೊಂಡು ಬರ್ತಿದ್ದಾರೆ. ಸೊ ಒಳ್ಳೇದಾಗ್ಲಿ. ಇದೇ ರೀತಿ ಎಲ್ರಿಗೂ ಸೇವೆ ಮಾಡೋಂಥ ಭಾಗ್ಯ ಭಗವಂತ ಕೊಡ್ಲಿ ಅಂತ ನಾನು ಕೇಳ್ಕೊಂತೀನಿ. ಜೈ ಕರ್ನಾಟಕ, ಧನ್ಯವಾದಗಳು.
ಸರ್, ನೀವು ಯಾವತ್ತಾನ ಹೋಟ್ಲ್ ಓಪನ್ ಮಾಡ್ಬೇಕಂತ ಆಸೆ ಏನಾದ್ರು ಇದೆಯಾ? ಬಿರಿಯಾನಿ ಹೋಟ್ಲು?
ಖಂಡಿತ ಮಾಡಬೇಕು ಸರ್. ಜನಸೇವೆ ಯಾವತ್ತಿದ್ರು, ಯಾಕಂದ್ರೆ ಇವತ್ತು ಈ ಥರದ್ದೊಂದು ಸೇವೆ ಇದೆ ಗೊತ್ತಾ, ಜನರಿಗೆ ಅನ್ನ ಹಾಕುವಂತ ಒಂದು ಸೇವೆ ಬಹಳ ಒಂದು ದೊಡ್ಡ ಒಂದು ಸೇವೆ ಅದು. ಸೊ ಆ ಸೇವೆನ ಇವರೆಲ್ಲರೂ ಮಾಡ್ಕೊಂಡ್ ಬರ್ತಿದ್ದಾರೆ. ಅದ್ರಲ್ಲಿ ನಾನು ಖಂಡಿತ ಭಾಗಿಯಾಗ್ತೀನಿ ಮುಂದಿನ ದಿನಗಳಲ್ಲಿ.
ಸರ್, ವಿಶೇಷ ಏನಂದ್ರೆ ಈ ಹೋಟೆಲಲ್ಲಿ ಒಲೆಯಲ್ಲಿ ಅಡುಗೆ ಮಾಡ್ತಾರೆ.
ಹೌದು,
ನಾಟಿಯಲ್ಲಿ
ಎಲ್ಲ ಅದು ಆಕ್ಚುಲಿ ಒಂದು ಫೇಮಸ್ ಆಗಿರೋದು. ಅಂಡ್ ಇವತ್ತು ಮಾವಳ್ಳಿ ಬಿರಿಯಾನಿ ಎಲ್ಲ ಹೋಟೆಲ್ಗಿಂತ ವಿಭಿನ್ನವಾಗಿ ಏನಕ್ಕೆ ಅಂದ್ರೆ ಈ ಒಲೆ, ಸೌದೆ ಒಲೆಯಲ್ಲಿ ಮಾಡೋಂಥ ಒಂದು ಆ ಒಂದು ಏನ್ ಬಿರಿಯಾನಿ ಮಾಡ್ಲಿ ಅಥವಾ ಎಲ್ಲ ಒಂದು ಅಡಿಗೆ ಮಾಡ್ತಿದಾರಲ್ಲ, ಸೊ ಅದು ಒಂದು ಸ್ಪೆಷಾಲಿಟಿ ಇಲ್ಲಿ.
ಸೌದೆ ಒಲೆ.
ಸೊ ಅದಕ್ಕೆ ಆ ಒಂದು ಟೇಸ್ಟ್ ಫ್ಲೇವರ್ ಆಗ್ಲಿ, ಯಾಕಂದ್ರೆ ಶಾಂತಿನಗರಲ್ಲಿ ನೀವು ನೋಡ್ಬೇಕು, 2 ಗಂಟೆಯಿಂದ ಶುರು ಆಗುತ್ತೆ. ಬೆಳಗ್ಗೆ 2 ಗಂಟೆಯಿಂದ 7, 7:30ಗೆಲ್ಲ ಖಾಲಿ ಆಗೋಗಿರುತ್ತೆ. ನಾನು ಯಾವತ್ತಾದ್ರೂ ಶೂಟಿಂಗ್ ಏನಾದ್ರು ಮುಗಿಸ್ಕೊಂಡು ಆ ಕಡೆಯಿಂದ ಬರ್ತಿರ್ಬೇಕಾದ್ರೆ 1 ಗಂಟೆಗೆ ನಾವು ಗಾಡಿ ನಿಲ್ಸಿದ್ರೆ ಆ ಡಬಲ್ ರೋಡ್ ಫುಲ್ ಸ್ಮೆಲ್, ಅಷ್ಟೊಂದು ಒಳ್ಳೆ ಒಂದು ಸ್ಮೆಲ್ ಬರುತ್ತೆ. ಸೊ ಒಂದು ಎಲ್ಲ ಒಂದು ಇಡ್ಲಿ ಆಗ್ಲಿ, ಕಾಲ್ ಸೂಪ್ ಆಗ್ಲಿ ಅಥವಾ ಬಿರಿಯಾನಿ ಆಗ್ಲಿ, ಎಲ್ಲ ಯಾವುದೇ ಮಾಡಿದ್ರು ಅಷ್ಟು ಬ್ಯೂಟಿಫುಲ್ ಆಗಿರುತ್ತೆ ಟೇಸ್ಟ್. ಸೊ ಎಲ್ಲರೂ ಬಂದು ಟೇಸ್ಟ್ ಮಾಡಿ ಇಲ್ಲಿ ಈ ಹೋಟೆಲ್ನ ಒಂದು ಸಕ್ಸಸ್ ಮಾಡಬೇಕು ಅಂತ ನಾನು ಕೇಳ್ಕೊಂಡೆ.
ಸರ್, ನಿನ್ನೆ ನೀವು ಹುಬ್ಳಿಲಿದ್ರಿ, ಅಲ್ಲಿ ಇವೆಂಟ್ ಮುಗಿಸಿ ಆ ಬ್ಯುಸಿಯಲ್ಲೂ ಕೂಡ ಇಲ್ಲಿಗೆ ಬಂದಿದ್ದೀರಾ, ಯಾವ ಥರ ಟೈಮ್ ಮ್ಯಾನೇಜ್ ಮಾಡಿದ್ರಿ ಸರ್?
ಖಂಡಿತ ನಮ್ಮ ಬಬ್ಲುಗೌಡ್ರಿಗೋಸ್ಕರ ಅದು ನಾನು ಮಾಡ್ಕೊಂಡ್ ಬಂದಿದ್ದು. ಯಾಕಂದ್ರೆ ಯಾರಿಗೂ ನಿದ್ದೆ ಇಲ್ಲ. ಡಿ ಬಾಸ್ ಅವರು ಹೇಳಿದ್ರು ಎಲ್ಲ, ಟೈಗರ್ ಬೆಳಗ್ಗೆ ಎದ್ದು ಹೋಗಿ ಪರವಾಗಿಲ್ಲ, ಬೆಳಗ್ಗೆ ಎದ್ದು ಹೋಗಿ ಆಗಲ್ಲ, ನೈಟ್ ಡ್ರೈವ್ ಮಾಡ್ಬೇಡಿ ಅಂತ. ಯಾಕಂದ್ರೆ ನನಗೆ ಡಬ್ಬಿಂಗ್ ಇತ್ತು, ಮಾದೇವ ಡಬ್ಬಿಂಗ್ ಮುಗಿಸ್ಕೊಂಡು ನಾನು 3:30ಗೆ ಹೊರಟಿದ್ದು ಹುಬ್ಳಿ. 3:30ಗೆ ಹೊರಟವನು ಆಲ್ಮೋಸ್ಟ್ 7, 7:30ಗೆ ಹುಬ್ಳಿಯಲ್ಲಿದ್ದೆ. 4 ಅವರ್ ನಮ್ಮ ಬೆಂಕಿ ಅಷ್ಟು ಚೆನ್ನಾಗಿ ಕರ್ಕೊಂಡು ಹೋಗಿದ್ದು. ಅಲ್ಲಿ ಹೋಗಿ ಅಲ್ಲೂ ಮಿಸ್ ಮಾಡಬಾರ್ದು ಅಂತ ಅಲ್ಲಿ ಮುಗಿಸ್ಕೊಂಡು ಮತ್ತೆ ಊಟ ಗೀಟ ಎಲ್ಲ ಮಾಡ್ಕೊಂಡು 3 ಗಂಟೆಗೆ, ಬೆಳಗಿನ ಜಾವ 3 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, 7 ಗಂಟೆಗೆ ಇಲ್ಲಿ ಮತ್ತೆ ಬಂದು ಅದಾದ್ಮೇಲೆ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಮತ್ತೆ ಬಂದೆ. ಇವತ್ತು ಮಿಸ್ ಮಾಡಬಾರ್ದು, ಯಾಕಂದ್ರೆ ಬಬ್ಲುಗೌಡ್ರು ಯಾವತ್ತಿದ್ರು ನಮ್ಗೆ ಬ್ರದರ್ ಇದ್ದಾಗೆ. ಸೊ ಅವ್ರಿಗೆ ಒಳ್ಳೇದಾದ್ರೆ ಎಲ್ರಿಗೂ ಒಳ್ಳೇದಾಗುತ್ತೆ. Thank you.
Sir, ನಿಮ್ಮದು ನೆಕ್ಸ್ಟ್ ಸಿನಿಮಾ ನೆಲ್ಸನ್ ನೆಲ್ಸನ್ ಅಂದ್ರೆ ತುಂಬ ಸೌಂಡ್ ಮಾಡ್ತಾ ಇದೆ. ಇಷ್ಟಿನ ತನಕ ಮಾಡಿದ ಸಿನಿಮಾ ಬೇರೆ, ಇದು ಬೇರೆ ರೇಂಜಲ್ಲೇ ಬರ್ತಾ ಇದೆ ಎಲ್ಲ ಪ್ರತಿಕ್ರಿಯೆ.
ಇದು ಎಲ್ಲಾನು ಇಲ್ಲೇ ಬೈಟ್ಸ್ ತಗೋಬೇಕು ಅಂತಿದ್ದೀರಾ?
ಲಾಸ್ಟ್ ಇದೊಂದು ಬೈಟ್ ಸರ್, ಇದೊಂದು ಬೈಟ್
ಸಿನಿಮಾದೆಲ್ಲಾನು ಇಲ್ಲೇನಾ? ಇಲ್ಲ, ನೆಲ್ಸನ್ ನಡೀತಿದೆ, ಶೂಟಿಂಗ್ ನಡೀತಿದೆ. ಒಂದು ವಿಭಿನ್ನವಾದ ಒಂದು ಪಾತ್ರ ಮಾಡ್ತಿದ್ದೀನಿ. ಯಾಕಂದ್ರೆ ರೆಗ್ಯುಲರ್ ವಿನೋದ್ ಪ್ರಭಾಕರ್ ಸಿನಿಮಾಗಳೆಲ್ಲ ಆಕ್ಷನ್ ಆಗ್ಲಿ ಅದು ಬರ್ತಿತ್ತು. ಕಮರ್ಷಿಯಲ್ ಬಿಟ್ಟು, ಅಂದ್ರೆ ಆಕ್ಷನ್ ಇದ್ದೇ ಇರುತ್ತೆ, ಕಮರ್ಷಿಯಲ್ ಬಿಟ್ಟು ಒಂದು ಬೇರೆ ತರದ್ದೇ ಒಂದು ರೋಲ್ ಇದಾಗ್ಲಿ, ಮಾದೇವ ಆಗ್ಲಿ, ಅಂದ್ರೆ ನೆಲ್ಸನ್ ಆಗ್ಲಿ ಮಾದೇವ ಆಗ್ಲಿ.
ಏನಾದ್ರು ಇದೆ ಅಣ್ಣ ನೆಕ್ಸ್ಟ್?
ಫಸ್ಟ್ ನಮ್ಗೆ ಮಾದೇವ ಬಂದ ಮೇಲೆ ನೆಲ್ಸನ್ ಬರುತ್ತೆ. ಸೊ ಅದು ಈ ಎರಡು ಸಿನಿಮಾ ಬಿಫೋರ್ ಲಂಕಾಸುರ ಬರುತ್ತೆ. ಸೊ ಲಂಕಾಸುರನ ಒಂದು ಒಳ್ಳೆ ಒಂದು ಬೇರೆ ತರದ್ದೇ ಒಂದು ಶೇಡಲ್ಲಿ ಬರ್ತಿದ್ದೀನಿ. ಸೊ ಎಲ್ಲ ಕರ್ನಾಟಕ ಜನತೆ ಆಶೀರ್ವಾದ ಮಾಡ್ಬೇಕು ಅಂತ ಕೇಳ್ತೀನಿ.
ಪ್ರಾಮಿಸಿಂಗ್ ಟೀಸರ್ ಅದು ನೆಲ್ಸನ್. ತುಂಬಾ ಜನ ಅಪ್ರಿಶಿಯೇಟ್ ಮಾಡಿದ್ರು ಕಮೆಂಟ್ ಅಲ್ಲಿ ಕೂಡ. ಸೊ ಈ ತರ ಕಂಟೆಂಟ್ ನ ಯಾವ ತರ ಒಪ್ಕೊಂಡ್ರಿ? ಫಸ್ಟ್ ಟೈಮ್ ಕೂಡ ಅನ್ಸುತ್ತೆ ಇದು.
ಇಲ್ಲ, ನನಗೆ ಆಸೆ ಇದೆ ಆ ತರದ ಸಿನಿಮಾಗಳು ಮಾಡ್ಬೇಕು ಅಂತ. ಅವೆಲ್ಲ ಬಂದು ಒಲಿಬೇಕು ಅಂತಾರೆ ಗೊತ್ತಾ ನಮ್ಗೆ. ನಾವು ಎಷ್ಟೇ ನಾವು ಮನ್ಸಲ್ಲಿ ಆಸೆ ಪಟ್ರು ಕೆಲವು ಟೈಮ್ ಬಂದಾಗ್ಲೇನೆ ಅವೆಲ್ಲ ಆಗೋದು ನಮ್ಗೆ. ನನ್ಗೆ ಈ ಸಬ್ಜೆಕ್ಟ್ ಆಲ್ರೆಡಿ ಮಾದೇವ ಅಂತ ಇದ್ರದ್ದು, ಯಾಕಂದ್ರೆ ಅರುಣ್ ಕುಮಾರ್ ಅವರು ಡೈರೆಕ್ಟರ್, ನನಗೆ ಈ ಕತೆ ಹೇಳಕ್ ಮುಂಚೆನೆ ಒಂದು ಮಾದೇವ ನೋಡೋರಂತ ಒಂದಿಷ್ಟು ತುಣುಕುಗಳನ್ನ ಮಾದೇವ ನೋಡ್ಕೊಂಡ್ ಬಂದು, ಓ ಇಲ್ಲ ನಾವೇನೋ ಅಂದ್ರೆ ವಿನೋದ್ ಪ್ರಭಾಕರ್ ಅವ್ರದ್ದು ಲೈನ್ ಈ ತರ ಹೋಗ್ತಿದೆ, ನಾವೇನೋ ಈ ಕಡೆ ಕರ್ಕೊಂಡ್ ಬರ್ಬೇಕು ಅಂತ ಇದ್ವಿ, ಅವ್ರು ಆಲ್ರೆಡಿ ಈ ಕಡೆ ಇದಾರೆ ಅಂತೇಳಿ. ಸೊ ಒಂದು ಅಸ್ತಿವಾರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮಾದೇವ ಫಸ್ಟ್ ಸ್ಟೆಪ್ ಆಗುತ್ತೆ, ಅದಾದ್ಮೇಲೆ ನೆಲ್ಸನ್ ಸೆಕೆಂಡ್ ಸ್ಟೆಪ್ ಆಗುತ್ತೆ. ಸೊ ಆ ಥರದ್ದೇ ಸಿನಿಮಾ. ಆಮೇಲೆ ಕಂಟೆಂಟ್, ಇವತ್ತು ಕಂಟೆಂಟೇ ಹೀರೋ.
ಹೌದು
ಅಂಡ್ ನನಗೆ ದರ್ಶನ್ ಸರ್ ಅವರಾಗ್ಲಿ ಫಸ್ಟ್ ಟೈಮ್ ಅವರೇ ನೋಡಿದ್ರು, ನೋಡಿ ತುಂಬಾ ಅಪ್ರಿಷಿಯೇಟ್ ಮಾಡಿದ್ರು, ಟೈಗರ್ ತುಂಬಾ ಚೆನ್ನಾಗಿದೆ, ಬೇರೆ ಥರದ್ದೇ ಮಾಡಿದ್ರೆ ಟೈಗರ್ ಚೆನ್ನಾಗಿದೆ ಅಂತ. ಅದಾದ್ಮೇಲೆ ನಾನು ನಿಮ್ಮ ಮಾಧ್ಯಮದ ಮೂಲಕ ನಾನು ರಿಷಬ್ ಶೆಟ್ಟಿ ಅವ್ರಿಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಆ ಟೀಸರ್ ಬಂದು ಎರಡನೇ ದಿನಕ್ಕೆಲ್ಲ ಅವ್ರು ನೋಡಿ ನನಗೆ ಮೆಸೇಜ್ ಮಾಡಿ, ಅದಾದ್ಮೇಲೆ ನಾನು ಅವ್ರು ಕಾಲ್ ಮಾಡದೆ ಮಾತಾಡಿ, ಸರ್ ತುಂಬಾ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ, ನಾನು ದಯವಿಟ್ಟು ನಾನು ಕಳಿಸ್ಕೊಡಿ ಪೋಸ್ಟರ್ಸ್ ಆಗಲಿ ಅಥವಾ ಲಿಂಕ್ ಶೇರ್ ಮಾಡ್ತೀನಿ ಅಂತೇಳಿ ಅವರು ಟ್ವೀಟಲ್ಲಿ ಶೇರ್ ಮಾಡಿ ಅವ್ರ ಎಲ್ಲ ಟೀಮಲ್ಲಿ ಎಲ್ಲರೂ ಶೇರ್ ಮಾಡಿದ್ದಾರೆ.
ಹೌದು ಹೌದು ಹೌದೌದು, ಇನ್ಸ್ಟಾದಲ್ಲಿ.
ಸೊ ಅಂದ್ರೆ ವಿಭಿನ್ನವಾಗಿ ನಾವು ಏನಾದ್ರೂ ಬೇರೆ ತರದ್ದು ಒಂದು ಕಂಟೆಂಟ್ಗಳು ಮಾಡಿದ್ರೆ ಖಂಡಿತ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ ಅನ್ನೋದು ಇದೊಂದು ಸಾಕ್ಷಿ.
ನೆಲ್ಸನ್ ಲುಕ್ಗೂ ನಿನ್ನೆ D boss look last scene same.
Last look same ಇದೆ. Vinod sir ಅಂತ ಅನ್ಕೊಂಡ್ಬಿಟ್ಟಿದ್ವು, ಒಂದ್ 2 ನಿಮಿಷ ಹಸು ಹಿಡ್ಕೊಂಡ್ ಬರೋದು.
ಅದು ಬೇರೆ ಇದು ಬೇರೆ, ಬಟ್ ಬಾಸ್ ಬಾಸ್ ದರ್ಶನ್ ಸರ್ ಅವ್ರನ್ನ ಕಂಪೇರ್ ಮಾಡಕ್ಕೆ ಆಗಲ್ಲ.
ಸರ್ ಸೇಮ್ ಇವಾಗ ನೀವು ಇರೋ ಗೆಟಪಿಗೂ ಲಾಸ್ಟಿಗೆ ಹಸು ಹಿಡ್ಕೊಂಡ್ ಬರ್ತಾರಲ್ಲ, ಅದಕ್ಕೂ ಸೇಮ್ ಹಂಗೆ ಇತ್ತು. 2 ನಿಮಿಷ ಕನ್ಫ್ಯೂಸ್ ಆದ್ವಿ ಎಲ್ಲಾರು.
ಅದೆಲ್ಲ ನೀವು ಕಾಟೇರ ಸಿನಿಮಾ ನೋಡಿದ್ಮೇಲೆ ಬಾಸ್ ಹೇಳ್ತಾರೆ, ಆಮೇಲೆ ನೆಲ್ಸನ್ ಸಿನಿಮಾ ಮಾಡಿದ್ಮೇಲೆ ನೀವ್ ಹೇಳ್ತೀರಾ.
ಕಾಟೇರ ಸಿನಿಮಾ ನೋಡಿದ್ಮೇಲೆ 100%. ಬಟ್ ಅದ್ರಲ್ಲಿ ತಪ್ಪೇನಿಲ್ಲ ಅಲ್ಲ, ಅವ್ರ ಅಣ್ಣ ತಮ್ಮಂದ್ರು ಒಂದೇ ತರ ಇರೋದ್ರಲ್ಲಿ ಏನ್ ತಪ್ಪಿಲ್ಲ. ಖಂಡಿತ ಅವರು ಮುಂದೆ ಹೋಗ್ತಿರ್ತಾರೆ, ಅವ್ರ ಹಿಂದೆ ನಾವು ಇರ್ತೀವಿ.